ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ.
ನೀವು ಪ್ರಶ್ನೆ ಕೇಳಿ.
ನನ್ನ ಉಪ ಪ್ರಶ್ನೆ, ಇಡೀ ರಾಜ್ಯದಲ್ಲಿ 1226 ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಿದಾವೆ.
ಕಂದಕೋನಿ ಕೂತ್ಕೊಳ್ಳಿ.
ಸರ್ಕಾರ ವಸತಿ ಶಾಲೆಗಳಿಗಿಂತ ವಿಭಿನ್ನವಾಗಿರುವಂತಹ ವಾತಾವರಣ ಈ ಜಾಗದಲ್ಲಿದೆ. ಅದೇ ಇಡೀ ರಾಜ್ಯದ ವಿಚಾರವಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನನ್ನ ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡಿದಾಗ ನನ್ನ ಅನುಭವಕ್ಕೆ ಬಂದಿರುವಂತ ವಿಚಾರ, ಮೆಟ್ರಿಕ್ ಪೂರ್ವ ಮತ್ತೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳಲ್ಲಿ ವಾತಾವರಣದಲ್ಲಿ ಪ್ರತಿ ವರ್ಷ 1 ಲಕ್ಷ ವಿದ್ಯಾರ್ಥಿಗಳು ಅವಲಂಬಿತರಾಗಿದ್ದಾರೆ. ಪ್ರತಿ ವರ್ಷ 1 ಲಕ್ಷ. ಪೋಷಕರ ಆರ್ಥಿಕ ಪರಿಸ್ಥಿತಿ ಈ ವಸತಿ ಶಾಲೆಗಳಲ್ಲಿ ಅಥವಾ ವಸತಿ ನಿಲಯಗಳನ್ನ ಅವಲಂಬಿಸಬೇಕಿರುವಂತ ಪರಿಸ್ಥಿತಿ ಬಂದಿದೆ. ತಂದೆ ತಾಯಿಗಳ ಆರೈಕೆ ಇಲ್ಲದೆ ಇರುವಂತ ಮಕ್ಕಳು, ಪೋಷಕರ ಆರ್ಥಿಕ ಪರಿಸ್ಥಿತಿ, ಕಾರ್ಮಿಕ ವರ್ಗದವರು, ವಿಶೇಷವಾಗಿ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡದ ಮಕ್ಕಳು ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳನ್ನ ಆಶ್ರಯಿಸಿರ್ತಾರೆ. ಸರ್ಕಾರ ಮುಂಜೂರಾತಿಗಿಂತ, ಅಂದ್ರೆ ಸರ್ಕಾರ ಒಂದು ನಿಗದಿಪಡಿಸಿರುತ್ತೆ, ಆ ಮುಂಜೂರಾತಿಗಿಂತ ದಾಖಲೆಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿನ ಮಕ್ಕಳು ಅಡ್ಮಿಷನ್ಸ್ ಆಗ್ತಾರೆ. ಅಡ್ಮಿಷನ್ಸ್ ಆಗುವಂತ ಪ್ರತಿ ವಿದ್ಯಾರ್ಥಿಗೆ, ಇದು ಉಪ ಪ್ರಶ್ನೆನೆ, ನಾನು ಪ್ರತಿಯೊಂದೂ ಉಪ ಪ್ರಶ್ನೆನೆ, ಪ್ರತಿ ವಿದ್ಯಾರ್ಥಿಗೆ 18,000ದಿಂದ 20,000 ಒಂದು ವರ್ಷಕ್ಕೆ ಸರ್ಕಾರ ಖರ್ಚು ಮಾಡ್ತಾ ಇದೆ, ಒಂದು ವರ್ಷಕ್ಕೆ.
ಅಲ್ಲಲ್ಲ
ನಾನು ವಸತಿ ಶಾಲೆಗಳದಕ್ಕೆ ವಿಭಿನ್ನವಾಗಿರುವಂತ ವಿಚಾರ ಹೇಳ್ತಾ ಇದ್ದೀನಿ. ಅದೇ ರೀತಿ ಕೆಲವೊಂದು ರೆಂಟೆಡ್ ಬಿಲ್ಡಿಂಗ್ಸ್ ಅಲ್ಲೂ ಇವರು ಹಾಸ್ಟೆಲ್ಸ್ ನಡೆಸ್ತಾ ಇದ್ದಾರೆ. ಅಲ್ಲಿ ಪ್ರತಿ ವಿದ್ಯಾರ್ಥಿಗೆ ಪ್ರತಿ ವರ್ಷಕ್ಕೆ 26,000 ಖರ್ಚು ಬರುತ್ತೆ ಒಂದು ವಿದ್ಯಾರ್ಥಿಗೆ. ಏನು ವಸತಿ ನಿಲಯಗಳಲ್ಲಿ ಏನು ಸಮಸ್ಯೆ ಅಂತಂದಾಗ, ಹಾಸ್ಟೆಲ್ಸ್ ಅಲ್ಲಿ ರೆಂಟೆಡ್ ಬಿಲ್ಡಿಂಗ್ ಅಲ್ಲಿ ಇರ್ಲಿ, ಹಾಸ್ಟೆಲ್ಸ್ ಅಲ್ಲಿ ಇರ್ಲಿ, ಮೊದಲನೇ ಕೊರತೆ ಸಿಬ್ಬಂದಿ, ವಾರ್ಡನ್ಸ್ ಇಲ್ಲ, ಅಡಿಗೆ ಮಾಡೋರಿಲ್ಲ, ವಾಚ್ಮ್ಯಾನ್ಸ್ ಅಲ್ಲಿ ಸರಿಯಾದ ರೀತಿಯಲ್ಲಿ ಇಲ್ಲ. ಅದಾದ್ಮೇಲೆ ಏನು ಗುಣಮಟ್ಟದ ಶಿಕ್ಷಣ ಕೊಡಕ್ಕಾಗ್ತಿಲ್ಲ. ಇಷ್ಟೆಲ್ಲ ಸರ್ಕಾರ ಖರ್ಚು ಮಾಡಿದಾಗ 1 ಲಕ್ಷ ವಿದ್ಯಾರ್ಥಿಗಳಿಗೆ 300 ಕೋಟಿವರೆಗೂ ದುಡ್ಡು ಪ್ರತಿ ವರ್ಷ ನಿಗದಿ ಇಡ್ತಾರೆ, 300 ಕೋಟಿ. ಚಿಕ್ಕ ಚಿಕ್ಕ ಸಮಸ್ಯೆಗಳು. ಆಮೇಲೆ ಇವರಲ್ಲೇ ಉತ್ತರ ಕೊಡುವಾಗ ನನ್ಗೆ ಹೇಳ್ತಾ ಇದ್ದಾರೆ, ಉತ್ತರ ಕೊಡ್ತಾ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ಯಾಕೆ ಕೊಡ್ತಾ ಇಲ್ಲ, ಕ್ವಾಲಿಟಿ ಎಜುಕೇಶನ್ ನ ಕಾನ್ಸಂಟ್ರೇಟ್ ಮಾಡಕ್ ಯಾಕೆ ಆಗ್ತಾ ಇಲ್ಲ, failures of the basic infrastructure, infrastructure failures. ಅವರು ಎಷ್ಟು ಸ್ಟ್ರೆಂತ್ ಇದೆ ಆ ಮಕ್ಕಳಿಗೆ ಅನುಗುಣವಾಗಿ ಕೊಠಡಿಗಳಿಲ್ಲ, ಮಲ್ಗೋವಂತ ಕೋಣೆ ಇಲ್ಲ, ಊಟ ಮಾಡೋ ಜಾಗ ಆರೋಗ್ಯಕರವಾಗಿಲ್ಲ, ಸ್ನಾನದ್ದಿಲ್ಲ. ನಾನು ಎಷ್ಟೋ ಹಾಸ್ಟೆಲ್ಸ್ ವಿಸಿಟ್ ಮಾಡಿ ಎಲ್ಲಿ ಒಂದು ತಾಯಿಯ ಆರೈಕೆಯ ರೀತಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ಆರೋಗ್ಯಕರವಾಗಿರುವಂತ ವಾತಾವರಣ ಇಲ್ಲ ಅನ್ನುವಂಥ ವಿಚಾರನ ನಾನು ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಒಂದು ಸಮಸ್ಯೆ ನನ್ಗೆ ಕಂಡು ಬಂದಿದ್ದೇನಂದ್ರೆ, ಇವರು ಉತ್ತರ ಕೊಟ್ಟಿರುವಂತದ್ರಲ್ಲಿ ಪ್ರತಿ ತಿಂಗಳು ತಹಸೀಲ್ದಾರ್ ಪ್ರತಿ ತಿಂಗಳು ತಹಸೀಲ್ದಾರು ವಿಸಿಟ್ ಮಾಡ್ತಾರೆ ಹಾಸ್ಟೆಲ್ಸ್ಗೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಆಯ್ತು, ಎಷ್ಟು ಏನ್ ಪ್ರಶ್ನೆ
ಪ್ರತಿ ತಿಂಗಳು ಯಾವ ತಹಸೀಲ್ದಾರು DCಗೆ ರಿಪೋರ್ಟ್ ಮಾಡ್ತಾ ಇಲ್ಲ. ಹಾಸ್ಟೆಲ್ ಅಲ್ಲಿ ಎಷ್ಟು ಕ್ಲೈನ್ಲಿನೆಸ್ ಇದೆ, ಮಕ್ಕಳಿಗೆ ಸೇಫ್ಟಿ ಮೆಜರ್ಸ್ ಕೊಟ್ಟಿದೀವ, ಮಾರಲ್ ಎಜುಕೇಶನ್ಸ್ ಕೊಟ್ಟಿದೀವ, ಕ್ವಾಲಿಟಿ ಎಜುಕೇಶನ್ ಕೊಡ್ಲಿಕ್ಕೆ ಯಾಕೆ ಆ ಜಾಗದಲ್ಲಿ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ?
ಆಯ್ತು,
ಹಾಸ್ಟೆಲ್ಸ್ ಅಲ್ಲಿ ಅಂದ್ರೆ ವಸತಿ ಶಾಲೆಗಳಲ್ಲಿ ಇಷ್ಟೇ ದುಡ್ಡು ಖರ್ಚು ಮಾಡ್ತಾರೆ. ಆ ಮಕ್ಕಳಿಗೆ ಒಳ್ಳೆ ರೀತಿ ಕ್ವಾಲಿಟಿ ಎಜುಕೇಶನ್ ಕೊಡಕ್ಕಾಗ್ತಾ ಇದೆ, ಸುರಕ್ಷತೆ ವಾತಾವರಣ ಕೊಡಕ್ಕಾಗ್ತಾ ಇದೆ. ಕ್ವಾಲಿಟಿ ಎಜುಕೇಶನ್ ಅಲ್ಲಿ ನಾವು ಇಂಪ್ರೂವ್ಮೆಂಟ್ ನೋಡ್ತಾ ಇದೀವಿ. ಮೊರಾರ್ಜಿ ಸ್ಕೂಲ್ಸ್ ಅಲ್ಲಿ ಕೊಡುವಂತ ದುಡ್ಡೇ ಇಲ್ಲಿ ಅಷ್ಟು ಖರ್ಚು ಮಾಡ್ತಾ ಇದ್ದಾರೆ. ಈ ಹಾಸ್ಟೆಲ್ಸ್ ಅಲ್ಲಿ ಸುರಕ್ಷತೆ ಇಲ್ಲ.
ಈಗ ಏನಾಗ್ಬೇಕು ಹೇಳಿ? ಓಕೆ
ವಿಶೇಷವಾಗಿ ಆ ವಯಸ್ಸಿನಲ್ಲಿರುವಂತ ಮಕ್ಕಳಿಗೆ, ಅಂದ್ರೆ ಟೀನೇಜ್ ಅಲ್ಲಿರುವಂತ ಮಕ್ಕಳಿಗೆ, ಮೆಟ್ರಿಕ್ ಪೂರ್ವದಲ್ಲಿರುವಂತ ಮಕ್ಕಳಿಗೆ ಪ್ರತಿ ವರ್ಷ 1 ಲಕ್ಷ ಮಕ್ಕಳು ಅಂದ್ರೆ 10 ವರ್ಷದಲ್ಲಿ 10 ಲಕ್ಷ ವಿದ್ಯಾರ್ಥಿಗಳಿಗೆ ಸರ್ಕಾರದ ಆಶ್ರಯದಲ್ಲಿ ಓದುವಂತ ಮಕ್ಕಳಿಗೆ ಸುರಕ್ಷಿತವಾಗಿರುವಂತ ವಾತಾವರಣ ಇಲ್ಲ, ಆರೋಗ್ಯಕರವಾಗಿರುವಂತ ವಾತಾವರಣ ಇಲ್ಲ, ಮಾರಲ್ ಎಜುಕೇಶನ್ ಇಲ್ಲ, ಕ್ವಾಲಿಟಿ ಫುಡ್ ಇಲ್ಲ.
ಓಕೆ ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಇನ್ನೂ ಬರ್ಲಿಲ್ಲ. ನೀವು ಅಲ್ಲಿ ವಾಸ್ತವ ವಿಚಾರ ಹೇಳ್ತೀರಿ, ನಿಮ್ಮ ಪ್ರಶ್ನೆ ಏನು? ಅಲ್ಲಿ ಇದ್ದಂತ ವಿಚಾರ ತಾವೆಲ್ಲ ಹೇಳಿದಿರಿ. ಈಗ what is your point? What ಏನ್ ಪ್ರಶ್ನೆ ಕೇಳಿ, ಅದು ಕೊಡ್ಲಿಕ್ಕೆ ಹೇಳಿ, ಕ್ವಾಲಿಟಿ ಫುಡ್ ಕೊಡ್ಲಿ ಅಂತ ಅದನ್ನ ಹೇಳ್ತಾರೆ ಅವರು,
ಸರ್, ಕ್ವಾಲಿಟಿ ಫುಡ್ ಕೊಡ್ತಾ ಇಲ್ಲ ಸರ್. 18 ಡಿಸ್ಟ್ರಿಕ್ಟ್ಸ್ ಅಲ್ಲಿ DDC contractors ಆಗಿದ್ದಾರೆ ಸರ್.
ಅದನ್ನ ಹೇಳಿ.
ಅದಾದ್ಮೇಲೆ ಸರ್ಕಾರ ಎಲ್ಲಾ ಕಡೆನೂ ಸಮುದಾಯ ಭವನ ಕಟ್ಲಿಕ್ಕೆ 1300 ಕೋಟಿ ಪ್ರತಿ ವರ್ಷಕ್ಕೆ ಖರ್ಚು ಮಾಡುತ್ತೆ. ಆದ್ರೆ ವಸತಿ ನಿಲಯಗಳಲ್ಲಿ ಮೂಲಭೂತವಾಗಿರುವಂತ ಸೌಕರ್ಯ ಕೊಡ್ಲಿಕ್ಕೆ ತಾರತಮ್ಯ ಮಾಡುತ್ತೆ, ಮಲತಾಯಿ ಧೋರಣೆ ಮಾಡುತ್ತೆ, ಮಾಡ್ಕೂಡ್ದು.
ಓಕೆ, ಅದರ ಮಂತ್ರಿ ಉತ್ತರ ಹೇಳಿ.
ಯಾಕಂದ್ರೆ ಸಮುದಾಯ ಭವನಗಳಿಗೆ 1000 ಕೋಟಿ ಮಾಡಿ ಅಲ್ಲಿ ಖರ್ಚು ಮಾಡ್ಲಿ, ತಪ್ಪಿಲ್ಲ. ಆದ್ರೆ ಅಲ್ಲಿ ಯಾವುದೇ ಕಲ್ಯಾಣ ಕಾರ್ಯಕ್ರಮಗಳು ನಡೆಯಲ್ಲ. ಒಂದ್ಸತಿ ಕಟ್ಟದಾದ್ಮೇಲೆ ಅಲ್ಲಿ
ಆಯ್ತು, ನೀವು ಸಲಹೆ ಕೊಡ್ತೀರಾ, ಪ್ರಶ್ನೆ ಕೇಳ್ತೀರಾ, ಅಲ್ಲ ಅಲ್ಲಿ ಇದ್ದಂತ ವಾಸ್ತವ ವಿಚಾರ ವರದಿ ಕೊಡ್ತೀರಾ?
ಸರ್,
ಪ್ರಶ್ನೆ ಕೇಳಿ ಏನಾಗ್ಬೇಕೀಗ ಅಲ್ಲಿ?
ನನ್ನ ಕನ್ಸನ್ನು ಸುರಕ್ಷತೆ ಇಲ್ಲ ಸರ್, ಊಟದ್ದು ಕ್ವಾಲಿಟಿ ಇಲ್ಲ ಸರ್, ಭಯ ಇಲ್ಲ ಸರ್, ವಾರ್ಡನ್ಸೇ ಇಲ್ಲ ಬಹಳ ಜಾಗದಲ್ಲಿ.
ಒಂದು ಸುರಕ್ಷೆ ಸಿಗ್ಬೇಕು, ಮತ್ತೇನಾಗ ಊಟ ಸರಿ ಬರಬೇಕು, ಅಲ್ಲಿ ಗಾರ್ಡ್ ವಾರ್ಡನ್ ಸಿಗ್ಬೇಕು. ಅದು ವಿಚಾರ ಹೇಳಿ ಮಂತ್ರಿ. ಆಯ್ತು, ಪ್ರಶ್ನೆ ಕೇಳಿ ಏನೆಲ್ಲ ಆಗ್ಬೇಕು ಹೇಳಿ,
ಸರ್, ಒಂದೇ
ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳ್ತಕ್ಕಂಥದ್ದು ವಿಚಾರ ಬಹಳ
ಉತ್ತರ ಕೊಡ್ಲಿ. ಮತ್ತೆ ನೋಡಿ,
ಒಂದೇ ನಿಮಿಷ, ಒಂದೇ ನಿಮಿಷ ಮಂತ್ರಿಗಳಿಗೆ
ಸೀರಿಯಸ್ ಅದ, ತಾವು ದಯಮಾಡಿ ಗಂಭೀರ ತಗೊಳ್ಬೇಕು ಅಧ್ಯಕ್ಷರೇ. ಅಧ್ಯಕ್ಷರೇ,
ಸೀರಿಯಸ್ ಆದ್ರೆ ಹಾಸ್ಪಿಟ್ಲ್ ಹೋಗಿ.
ಒಂದೇ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದ್ ನಿಮಿಷ.
ಅವ್ರು ಅಷ್ಟು ಸೀರಿಯಸ್ ಹೇಳತ್ತಾರ ಅಧ್ಯಕ್ಷರೇ, ಡೆಪ್ಟಿ ಅಂತ ಹೇಳತ್ತಾರ, ತಾವು ಇದು ಈಜಿ ತೋಲತ್ತೀರ ಅಧ್ಯಕ್ಷರೇ.
ಆಯ್ತು, ಅದು ತನಿಖೆ ಮಾಡಿ ಮಾರ. ಇಲ್ಲಿ ಪ್ರಶ್ನೆ ಅವ್ರು ಹೇಳ್ತಾರೆ,
ಅದಾದ್ಮೇಲೆ 18
ಡೈರೆಕ್ಟರ್ಗಳು ಗುತ್ತೇದಾರಾಗ್ಯಾರ ಅಂತ ಹೇಳ್ತಾರ ಶಾಸಕರು.
ಎಲ್ಲ ಗೊತ್ತಿದೆ, ಅವರು
ಈ ನಿರ್ವಹಣೆ
ಅಪ್ರಾಪ್ತ
ಪ್ರಶ್ನೆ ಕೇಳ್ತಾರೆ,
ಮಾಡಬೇಕು, ಅವರೇ ಗುತ್ತಿಗೆದಾರ ಅಂತ ಹೇಳ್ತಾರೆ ಅಧ್ಯಕ್ಷರೇ. ತಾವು ಈಜಿ ತೋತಿರ್ಬೇಕು ತಾವು.
ವಯಸ್ಸಿನ ಮಕ್ಕಳಿಗೆ ಸುರಕ್ಷತೆ ಇರುವಂತ ವಾತಾವರಣ ವಸತಿ ನಿಲಯಗಳಲ್ಲಿ ನಾನು ನೋಡ್ಲಿಲ್ಲ. ಯೋಗ್ಯಕರವಾಗಿರೋದು ಅಥವಾ ಆರೋಗ್ಯಕರವಾಗಿರುವಂತ ವಾತಾವರಣ ನಾನು ನೋಡ್ಲಿಲ್ಲ.
ಏನ್ ಮಾಡ್ಬೇಕು ಹೇಳಿ.
ಬರೀ ಫುಡ್ ವಿಚಾರ ಮಾತಾಡ್ತಿಲ್ಲ. ಮಲತಾಯಿ ಧೋರಣೆ ಯಾಕೆ ಹೇಳ್ತೀನಿ ಅಂದ್ರೆ, ಅಲ್ಲಿ ಯಾವುದೇ ಒಂದು ಅಫಿಷಿಯಲ್ ಆಗಿ ವಿಸಿಟ್ ಇದೆ ಅಂತ ಹೇಳ್ತಾ ಇದಾರಲ್ಲ, ಅಂತ ವಿಸಿಟ್ಸು ಅಂತ ಕಮಿಟೀಸು ಯಾವ ಜಿಲ್ಲಾ ಹಂತದಲ್ಲಿ ತಾಲೂಕ್ ಹಂತದಲ್ಲಿ ಆಗ್ತಾ ಇಲ್ಲ. ಫೇಲ್ಯೂರ್ಸ್ ಇದಾವೆ, ಅಡ್ಮಿನಿಸ್ಟ್ರೇಷನಲ್ ಫೇಲ್ಯೂರ್ಸ್ ಇದಾವೆ.
ಓಕೆ
ಅದರ ಬಗ್ಗೆ ವ್ಯವಸ್ಥಿತವಾಗಿರುವಂತದ್ದು DC ಹಂತದಲ್ಲಿ, ತಹಸೀಲ್ದಾರ್ ಹಂತದಲ್ಲಿ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಎಷ್ಟೋ ಅವ್ರಿಗೆ ತಲೆನೋವು ಇರೋದ್ರಿಂದ ಈ ಹಾಸ್ಟೆಲ್ಸ್ ಅಲ್ಲಿ ಓದುವಂತ ಬಡ ಮಕ್ಕಳ ಬಗ್ಗೆ ಗೌರವ ಕಾಳಜಿ ಇಲಾಖೆ ಅಧಿಕಾರಿಗಳಿಗೆ ಇರಲ್ಲ. ಅದರಿಂದ ಪ್ರಿನ್ಸಿಪಲ್ ಸೆಕ್ರೆಟರಿ ಹಂತದಲ್ಲಿ ಮಾನಿಟರಿಂಗ್ ಆಗ್ಬೇಕಾಗತ್ತೆ.
ಓಕೆ
ಅದಾದ್ಮೇಲೆ ಸರ್ಕಾರ ಏನು ಒಂದು ನಿಗದಿ ಇಟ್ಟಿದೆ ಹಾಸ್ಟೆಲ್ಸ್ ಅಲ್ಲಿ ಇಷ್ಟೇ ಸಂಖ್ಯೆ ಭರ್ತಿ ಆಗ್ಬೇಕು ಅಂತ, ಆ ಲಿಮಿಟ್ ನ ತೆಗಿಬೇಕು. ಯಾಕಂದ್ರೆ 90,000 ಲಿಮಿಟ್ ಇಟ್ಟಿದ್ರು, 1 ಲಕ್ಷ ದಾಖಲಾತಿ ಆಗಿದೆ. ಸರ್ಕಾರ ಮಂಜೂರು ಮಾಡೋ ಅನುದಾನ ಅಲ್ಲಿ ಕಡಿಮೆ ಆದಾಗ ಮಕ್ಕಳಿಗೆ ಆರೋಗ್ಯಕರವಾಗಿರೋ ವಾತಾವರಣ ಹೇಗೆ ಇಡ್ಲಿಕ್ಕೆ ಆಗುತ್ತೆ? ಅದಾದ್ಮೇಲೆ ಅಧಿಕಾರಿಗಳು, ಎಷ್ಟು ಜನ ಅಧಿಕಾರಿಗಳು DDC ಇದಾರೆ ಜಿಲ್ಲಾ ಹಂತದಲ್ಲಿ.
ಅಲ್ಲ ಸದಸ್ಯರಿಗೆ ಪ್ರಶ್ನೆ ಏನು? ಒಂದು ಪ್ರಶ್ನೆ, ದಯವಿಟ್ಟು ನಿಮ್ಮ ಪ್ರಶ್ನೆ ಏನಂತ ಒಂದು ಹೇಳಿ ನಮ್ಗೆ.
ಸರ್, ನನ್ನ ಹಂತದ ಪ್ರಶ್ನೆ ಏನಂದ್ರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಹಂತದಲ್ಲಿ ಒಂದು ವಿಶೇಷವಾಗಿರುವಂತ ಒಂದು ಮಾನಿಟರಿಂಗ್ ಏಜೆನ್ಸಿ ಮಾಡ್ತಾರೋ, ಒಂದು ಸೂಪರ್ವಿಷನ್ ಮಾಡ್ತಾರೋ, ಆ ವಯಸ್ಸಲ್ಲಿ ಟೀನೇಜ್ ಅಲ್ಲಿ ಅಂತ ಮಕ್ಕಳಿಗೆ ಸುರಕ್ಷತೆ ವಾತಾವರಣ, ಆರೋಗ್ಯಕರವಾಗಿರುವಂತ ಫುಡ್, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರು, ಟಾಯ್ಲೆಟ್ಸ್, ಏನೇನ್ ಕೊರತೆಗಳಿದಾವೆ ಅದ್ರ ಬಗ್ಗೆ ಇವತ್ವರೆಗೂ ಸರ್ಕಾರಕ್ಕೆ ಸರಿಯಾದ ರೀತಿ ಮಾಹಿತಿ ಬಂದಿಲ್ಲ.
ಏನು ಹೇಳಿ. ಹಾ, ಓಕೆ, ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಹೇಳಿ ಕೇಳಿದಿರಿ ನೀವು. ಹಾ, ಉತ್ತರ ಕೊಡ್ಲಿ, ಮತ್ತೆ ಸಬ್ ಕ್ಲಾರಿಫಿಕೇಶನ್ ಕೇಳಿ. ಅದಕ್ಕೂ ಉತ್ತರ ಕೊಡ್ಲಿ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ರೆಂಟೆಡ್ ಬಿಲ್ಡಿಂಗ್ ಅಲ್ಲಿ ಇರುವಂತವರಿಗೆ ಸರ್ಕಾರ ಜಾಗ ಕೊಡಿಸಿ ಒಂದು ಸುರಕ್ಷಿತವಾಗಿರುವಂತ ಬಿಲ್ಡಿಂಗ್ಸ್ ನ ಕಟ್ಟಬೇಕು. 50 ವರ್ಷದ ಹಳೆ ಬಿಲ್ಡಿಂಗ್ಸ್ ಅಲ್ಲಿ.
ಆಯ್ತು, ನೀವು ಇದು ಬಜೆಟ್ ಅಲ್ಲಿ ಮಾತಾಡಿದಾಗ ಇಲ್ಲಿ ಪ್ರಶ್ನೆ ಉತ್ತರ ಮಾತಾಡ ಆಗ್ತದಾ? ನೀವು ಉತ್ತರ ಕೊಡಿ.
ಮಾನ್ಯ ಅಧ್ಯಕ್ಷರೇ.